Doctor H C ಮಹದೇವಪ್ಪನವರು ಕೊಟ್ಟಂತ ಒಂದು ಹೇಳಿಕೆ ಇಡೀ ರಾಜ್ಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಹುಟ್ಟು ಹಾಕಿದೆ. ನಿನ್ನೆ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಲ್ಲಿ ಎಚ್ ಸಿ ಮಹದೇವಪ್ಪನವರು ಮಾತನಾಡುವಂತಹ ಸಂದರ್ಭದಲ್ಲಿ ಕರ್ನಾಟಕದ, ಅದರಲ್ಲೂ ಮೈಸೂರು ಭಾಗದ, ಹಳೆ ಮೈಸೂರು ಭಾಗದ ರೈತರ ಜೀವನಾಡಿ ಆಗಿರುವಂತಹ ಕನ್ನಂಬಾಡಿ ಕಟ್ಟಿದ್ದು ಟಿಪ್ಪು ಸುಲ್ತಾನ್, ಅಂದರೆ ಕನ್ನಂಬಾಡಿಗೆ ಅಡಿಗಲ್ಲನ್ನು ಹಾಕಿದ್ದು ಟಿಪ್ಪು ಸುಲ್ತಾನ್ ಅನ್ನುವ ಹೇಳಿಕೆಯನ್ನ ಕೊಟ್ಟರು. ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಚರ್ಚೆಗಳು ಆರಂಭವಾಗಿದೆ, ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಕರ್ನಾಟಕದಾದ್ಯಂತ ವಿವಾದ ಸೃಷ್ಟಿಯಾದರೆ ಇತಿಹಾಸ ತಜ್ಞರು ವಿರೋಧ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಎಚ್ ಸಿ ಮಹದೇವಪ್ಪನವರು ಕೊಟ್ಟಂತಹ ಹೇಳಿಕೆ ಎಷ್ಟು ಸರಿ? ನಿಜವಾಗ್ಲೂ ಕೂಡ ಎಚ್ ಸಿ ಮಹದೇವಪ್ಪನವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಏನಾದರೂ ಸಾಕ್ಷ್ಯ ಇದೆಯಾ? ಇತಿಹಾಸ ತಜ್ಞರು ಏನು ಹೇಳ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ರೈತರ ಜೀವನಾಡಿ ಕನ್ನಂಬಾಡಿ ಕಟ್ಟಿದ್ದು ಟಿಪ್ಪುನ ಅನ್ನುವ ಪ್ರಶ್ನೆಯಿಂದ ಕಾರ್ಯಕ್ರಮ ಶುರುವಾಣ. ಹಳೆ ಮೈಸೂರು ಭಾಗದ ರೈತರ ಜೀವನಾಡಿ ಕನ್ನಂಬಾಡಿ ಕಟ್ಟಿದ್ದು ಯಾರು? ಮೈಸೂರು ಅರಸರಿಗೆ ಕಾಂಗ್ರೆಸ್ ಪಕ್ಷ ಮತ್ತೆ ಮತ್ತೆ ಅಪಮಾನ ಮಾಡ್ತಾ ಇದೆ. ಕೃಷ್ಣರಾಜ ಒಡೆಯರ್ ಪುಣ್ಯ ಸ್ಮರಣೆ ದಿನವೇ ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. ಇದರ ನಡುವೆ ಯೂ ಟರ್ನ್ ಕೂಡ ಹೊಡೆದ್ರು. ಯೂ ಟರ್ನ್, ಹುಚ್ಚು ನಾಯಿ ಕಚ್ಚಿದೆ, ಬಿಜೆಪಿ ನಾಯಕರ ಹೇಳಿಕೆ ಇದು. ಒಂದು ಕಡೆ ಎಚ್ ಸಿ ಮಹದೇವಪ್ಪನವರ ಹೇಳಿಕೆ ವಿವಾದದ ಸ್ವರೂಪವನ್ನ ಪಡಿತಾ ಇದ್ದಂತೆ ಬಿಜೆಪಿ ನಾಯಕರು ರಿಯಾಕ್ಟ್ ಮಾಡಿದ್ರು. ಹುಚ್ಚು ನಾಯಿ ಕಚ್ಚಿದೆ ಅವರಿಗೆ ಅಂತ ಹೇಳಿಕೆಯನ್ನ ಕೊಟ್ಟರು. ವಿವಾದ ಸೃಷ್ಟಿಯಾಗ್ತಾ ಇತ್ತು. ಇತಿಹಾಸ ತಜ್ಞರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು, ವಿಪಕ್ಷಗಳು ಆಕ್ರೋಶವನ್ನ ಹೊರ ಹೊರಹಾಕ್ತಾ ಇದ್ವು. ಇದರ ನಡುವೆ ಯೂ ಟರ್ನ್ ಕೂಡ ಹೊಡೆದ್ರು ಎಚ್ ಸಿ ಮಹದೇವಪ್ಪನವರು. ಹಾಗಾದ್ರೆ ಎಚ್ ಸಿ ಮಹದೇವಪ್ಪನವರು ನಿನ್ನೆ ಯಾವ ಹೇಳಿಕೆಯನ್ನ ಕೊಟ್ಟಿದ್ರು, ಯೂ ಟರ್ನ್ ಹೊಡೆದ ನಂತರ ಇವತ್ತು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದಕ್ಕೆ ಬಿಜೆಪಿ ನಾಯಕರು ಯಾವ ರೀತಿಯಾಗಿ ಟೀಕೆ ಮಾಡಿದ್ದಾರೆ ನೋಡ್ಕೊಂಬನ್ನಿ.
ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ.
ಏನು ಗುರುಗಳೇ, ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ, ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ. ಇವತ್ತು ಶ್ರೀರಂಗ
ಕೆ ಆರ್ ಎಸ್ ಡ್ಯಾಮ್ನ ಟಿಪ್ಪು ಸುಲ್ತಾನ್ ಕಟ್ಟಿದ್ದಾರೆ ಅಂತ ನಾನು ಹೇಳೇ ಇಲ್ಲ, ಹೇಳಕ್ಕೆ ಬರೋದು ಇಲ್ಲ, ಹೇಳಿ ಹೇಳೂ ಇಲ್ಲ, ಹೇಳೋಕ್ಕೆ ಬರೋದು ಇಲ್ಲ. ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ನಿಜವಾಗಿ ಕಟ್ಟಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರೇ. ಸೊ ಇದು ಸಬ್ಜೆಕ್ಟು. ನಾನು ಹೇಳಿದ್ದೇನು ಅಂದರೆ, ನಾವು ಕೆ ಆರ್ ಎಸ್ಗೆ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದಕ್ಕೆ ಕೆಲಸನ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಾರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ. ಅದು ಮಾಡುವಾಗ ಅಲ್ಲಿ ಒಂದು ಕಲ್ಲು ಸಿಗುತ್ತೆ. ಆ ಕಲ್ಲು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕನೇ ಇಸ್ವಿದು, ಸಾವಿರದ ಏಳ್ನೂರ ತೊಂಬತ್ನಾಲ್ಕನೇ ಇಸ್ವಿದು. ಎಲ್ಲಿ ಕೆ ಆರ್ ಎಸ್ ಡ್ಯಾಮ್ ಕೂಡ ಅಲ್ಲೇ ಆ ಕಲ್ಲು ಸಿಗುತ್ತೆ. ಅದು ಪರ್ಷಿಯನ್ ಲ್ಯಾಂಗ್ವೇಜಲ್ಲಿದೆ. ಪರ್ಷಿಯನ್ ಲ್ಯಾಂಗ್ವೇಜನ್ನು ಕನ್ನಡ, ಇಂಗ್ಲೀಷ್, ಪರ್ಷಿಯನ್ ಲ್ಯಾಂಗ್ವೇಜ್ ಮಾಡಿ ಆ ಕಲ್ಲನ್ನು ಅಲ್ಲೇ ಕ ಡ್ಯಾಮಲ್ಲೇ ಇಟ್ಟಿದ್ದಾರೆ. ಅದನ್ನು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸತ್ತೋಗ್ತಾರೆ. ಸಾವಿರದ ಏಳ್ನೂರ ತೊಂಬತ್ನಾಲ್ಕರಲ್ಲಿ ಆ ಕಲ್ಲು ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿಲಿ ಸಿಗುತ್ತೆ. ಸೊ ಅದು ನೋಡಿದಾಗ ಅವ್ರಿಗೆ ಎಲ್ಲೋ ಕಲ್ಪನೆ ಇತ್ತೇನೋ, ಅಲ್ಲಿ ಹರಿಯೋ ನೀರನ್ನು ಹೊಡೆದು ಜ ಹೊಲಗದ್ದೆಗಳಿಗೆ ಕೊಡಬೇಕು, ಬರಗಾಲ ಅನ್ನೋದು ಇರ್ಬೋದೇನೋ ಅನ್ನೋದು.
ನಾನು ಶಿಲಾನ್ಯಾಸ ಒಂದು ಸಾವಿರ ಮಾಡ್ಬಿಟ್ಟಿದ್ದೀನಿ. ನಾನು ಶಿಲಾನ್ಯಾಸ ಶಿಲಾನ್ಯಾಸ ಆದ್ಮೇಲೆ ನನ್ನ ಕಲ್ಲನ್ನ ಹಂಗೆ ಇಟ್ಕೊಂಡು ಯಾವನ ನಾನು ನೂರ ಹನ್ನೆರಡು ವರ್ಷ ಆದ್ಮೇಲೆ ಸ ಹಾಕ್ತಾರ ಯಾರನ? ಮತ್ತೆ ಅದೊಂದೇ ಹೇಳಿಲ್ಲ ಮಹದೇವಪ್ಪ, ಆಧುನಿಕ ಭಗೀರಥ ಅಂತ ಹೇಳವ್ರೆ. ಅವಾಗೆ ಸಮ ಏನೋ ಜಾತಿ ಜಾತಿಗಳನ್ನ ಇದು ಸಮಾನವಾಗಿ ಕಂಡಂಥವನು, ಅನೇಕ ದೇವಾಲಯಗಳನ್ನ ಕಟ್ಟಿದಂಥವನು. ಯಾಕೆ ದೇವಾಲಯ ಕಟ್ಟಿದ್ರೆ ಇಲ್ಲಿ ಯಾಕೆ ಅವರೆಲ್ಲ ಸಾಯಿಸ್ತೀರಿ ಬಂದು? ಅದಕ್ಕೆ ನಾನು ಹೇಳಿದೆ, ನೂರ ಹನ್ನೆರಡು ವರ್ಷ ನಮ್ಗೇನ್ ಬೇಕಾಗಿಲ್ಲ, ನೂರ ಹನ್ನೆರಡು ವರ್ಷ ಎಲ್ಲಿಟ್ಟಿದ್ರಿ ಆ ಕಲ್ಲನ್ನ? ನಾಲ್ವಡಿ ಅದನ್ನ ಹೇಳಿ ಅವ್ರ ವಂಶಜರು ತಾಳಿ, ನಾಲ್ವಡಿ ವಂಶಜರು ಇನ್ನೂ ಇದ್ದಾರೆ, ಈಗೂ ಮಹಾರಾಜರು ಇದ್ದಾರೆ. ಅವ್ರು ಹೇಳಿ ನಾವು ಇಂಥ ಮಹಾರಾಜರು ಇಂಥ ಇಟ್ಕೊಂಡಿದ್ದೀರಿ, ಅವ್ರು ಹೇಳ್ಬೇಕು. ಕಟ್ಟಿದವ್ರು ಅವರು ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ನೋಡಿ, ಇದೊಂದು ಟಿಪ್ಪುದು ಇದೊಂದೇ ಅಲ್ಲ, ಅವ್ರನ್ನ ನಾಲ್ವಡಿಯವ್ರನ್ನ ಹಿಂದೆ ಸಿದ್ದರಾಮಯ್ಯನವರು ಹೋಲಿಕೆ ಮಾಡಿ ಅವ್ರ ಮಗ ಹೇಳ್ದ, ಪದೇ ಪದೇ ಬರ್ತಾ ಇದೆ ಹಿಂಗೆ ಅವರ ನಾಲ್ವಡಿಯವ್ರ ಬಗ್ಗೆ ಪದೇ ಪದೇ ಹಿಂಗೆ ಅವಹೇಳನವನ್ನ ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದೀರಾ? ನಾನು ಶಿಲಾನ್ಯಾಸ ಒಂದ್ ಸಾವಿರ ಮಾಡ್ಬಿಟ್ಟಿದ್ದೀನಿ. ನಾನು ಶಿಲಾನ್ಯಾಸ ಶಿಲಾನ್ಯಾಸ ಆದ್ಮೇಲೆ ನನ್ನ
ನಮ್ಮ ಮೈಸೂರಿನ ಜೂನಿಯರ್ ಡಾಕ್ಟರ್ ಯತೀಂದ್ರ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗಿಂತ ನಮ್ಮ ಅಪ್ಪನೇ ದೊಡ್ಡ ವ್ಯಕ್ತಿ ಅಂತ ಹೇಳಿಕೆಯನ್ನು ಕೊಟ್ಟರು.
ಈ ವಾರ ಸೀನಿಯರ್ ಡಾಕ್ಟರ್ ಡಾಕ್ಟರ್ ಮಹಾದೇವಪ್ಪನವರು ಮಹಾರಾಜರು ತಮ್ಮ ಮನೆ ಮಂದಿಯ ಒಡವೆಯನ್ನೆಲ್ಲ ಅಡವಿಟ್ಟು ನಿರ್ಮಾಣ ಮಾಡಿದಂತಹ ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಇಟ್ಟವನೇ ಟಿಪ್ಪು ಸುಲ್ತಾನ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೂನಿಯರ್ ಡಾಕ್ಟ್ರು ಹೊಸ ಹೊಸ ಇತಿಹಾಸವನ್ನು ಬರಲಿಕ್ಕೆ ಹೊರಟಿದ್ರೆ, ಸೀನಿಯರ್ ಡಾಕ್ಟ್ರು ಈಗ ಆಲ್ರೆಡಿ ನಿರ್ಮಾಣವಾಗಿರುವಂಥ ರಚಿಸಲಾಗಿರುವಂಥ ಇತಿಹಾಸವನ್ನು ತಿರುಚಲಿಕ್ಕೆ ಹೊರಟಿದ್ದಾರೆ. ನಾನು ಮಹಾದೇವಪ್ಪನವರನ್ನು ಬಹಳ ಸ್ಪಷ್ಟವಾಗಿ ಕೇಳಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ ಉದ್ಘಾಟನೆಯಾದಂತಹ ಸಿಗಂದೂರು ಸೇತುವೆಗೆ ಡಿ ಪಿ ಆರ್ ಮಾಡಿದವರು ನಾವೇ ನಾವೇ ಅಂತ ಅಲ್ಲೂ ಕ್ರೆಡಿಟ್ ಕೇಳಲಿಕ್ಕೆ ಹೊರಟ್ರು. ಅದು ಯಡಿಯೂರಪ್ಪ ಸಾಹೇಬರು ಮತ್ತು ಎಂ ಪಿ ರಾಘವೇಂದ್ರ ಅವರ ಪರಿಶ್ರಮದಿಂದ ನಿರ್ಮಾಣವಾದಂತಹ ಸೇತುವೆ ಅಂತ ಗೊತ್ತಿದ್ರೂ ಡಿ ಪಿ ಆರ್ ನಾವೇ ಮಾಡಿದವರು ಅಂತ ಹೇಳಿದರು. ಸರ್, ಟಿಪ್ಪು ಸುಲ್ತಾನ್ ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಇಟ್ಟಿದ್ದಾನೆ ಅನ್ನೋದಾದರೆ ಅದರ ಡಿ ಪಿ ಆರ್ ಮಾಡಿದವನು ಯಾರು ಸರ್? ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲೇ ಸತ್ತು ಹೋದಂತಹ ಟಿಪ್ಪು ಸುಲ್ತಾನ್ ಅಡಿಗಲ್ಲು ಇಟ್ಟಿದ್ದಾನೆ ಅನ್ನೋದಾದರೆ ಯಾವ ಮಸೀದಿಯ ಮುಲ್ಲಾ ಮೌಲ್ವಿ ಅದರ ಕನ್ನಂಬಾಡಿ ಕಟ್ಟೆಯ ಡಿಸೈನ್ ಮಾಡಿದ, ಯಾರು ಅದರದ್ದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಥವಾ ಡಿ ಪಿ ಆರ್ ಮಾಡಿದ, ಆ ಮುಲ್ಲನ ಹೆಸರನ್ನು ಹೇಳ್ಬಿಡಿ ಸರ್ ದಯವಿಟ್ಟು. ನಮ್ಮ ಮೈಸೂರು.
ಎಸ್, ಒಂದು ಕಡೆ ಬಿಜೆಪಿ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಚ್ ಸಿ ಮಹದೇವಪ್ಪನವರು ಕೂಡ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಟ್ಟರು. ಬಟ್ ಇತಿಹಾಸದ ಬಗ್ಗೆ ಮಾತನಾಡಿದ್ರು ಎಚ್ ಸಿ ಮಹದೇವಪ್ಪನವರು. ಎಚ್ ಸಿ ಮಹದೇವಪ್ಪನವರು ನಿನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ ಅಂತ ಹೇಳಿಕೆಯನ್ನ ಕೊಟ್ಟರು. ಹಾಗಾದ್ರೆ ಇತಿಹಾಸದ ಬಗ್ಗೆ ಯಾರು ಮಾತನಾಡಬೇಕು? ಇತಿಹಾಸದ ತಜ್ಞರು ಮಾತನಾಡಬೇಕು. ಅದೇ ರೀತಿಯಾಗಿ ಡಾಕ್ಟರ್ ರಂಗನಾಥ್ ಅವರು ಅಶ್ವವೇಗದ ಜೊತೆ ಮಾತನಾಡಿದ್ದಾರೆ, ನೋಡ್ಕೊಂಬನ್ನಿ.
ಕರ್ನಾಟಕದ ಜೀವನಾಡಿ ಕೆ ಆರ್ ಎಸ್ ಅಣೆಕಟ್ಟೆಗೆ ಆ, ಟಿಪ್ಪು ಸುಲ್ತಾನ್ ಪ್ರಥಮವಾಗಿ ಅಡಿಗಲ್ಲನ್ನ ಇಟ್ಟಿದ್ರು ಅಂತೇಳಿ ಆ, ಸಚಿವ ಮಹದೇವಪ್ಪ ಹೇಳಿರ್ತಕ್ಕಂಥ ಹೇಳಿಕೆ ಸಾಕಷ್ಟು ವಿವಾದಗಳಿಗೆ ಎಡೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಈ ಕುರಿತು ಮಾತಾಡ್ಲಿಕ್ಕೆ ಆ, ಇತಿಹಾಸ ತಜ್ಞರಾದಂತಹ ಡಾಕ್ಟರ್ ರಂಗನಾಥ್ ಅವ್ರನ್ನ ಒಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಗೆ ಗೊತ್ತೇ ಇದೆ, ಸಾಕಷ್ಟು ಆ, ನಿನ್ನೆಯಿಂದ ಕೂಡ ಒಂದಷ್ಟು ವಿವಾದಗಳು ಕೆ ಆರ್ ಎಸ್ ವಿಚಾರದಲ್ಲಿ ಮಹದೇವಪ್ಪನವರ ಹೇಳಿಕೆ ನಂತರದಲ್ಲಿ ಉಟ್ಕೊಂಡಿರ್ತಕ್ಕಂಥದ್ದು. ಮೊದಲನೇದಾಗಿ ನಿಮ್ಮ ಪ್ರತಿಕ್ರಿಯೆ ಸರ್.
ಇಲ್ಲ, ಇತಿಹಾಸನ ಸರಿಯಾಗಿ ತಿಳ್ಕೊಳ್ಳದೆ ನಾವು ಹೇಳೋವಂಥದ್ದು ತಪ್ಪಾಗತ್ತೆ. ಇತ್ತೀಚೆಗೆ ಮುಖ್ಯವಾಗಿ ಮೈಸೂರಿನ ಒಡೆಯರ್ ಅವ್ರುಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಬಾಯಿ ಬಂದ ಹಾಗೆ ಮಾತಾಡುವಂಥದ್ದು ನಡೀತಾ ಇರೋದನ್ನು ಕೇಳಿದ್ದೀವಿ. ಅದು ಸರಿಯಲ್ಲ. ಯಾಕಂದರೆ ಅವರ ಚರಿತ್ರೆಯನ್ನು ಇನ್ನೂ ನಾವು ಸಾಕಷ್ಟು ಅಧ್ಯಯನ ಮಾಡುವಂಥದ್ದು ಬಾಕಿ ಇದೆ. ಅಂಥದ್ರಲ್ಲಿ ಈಗ ಗೊತ್ತಿರುವಂಥ ವಿಷಯಗಳನ್ನೇ ನಾವು ಕಾಂಟ್ರವರ್ಸಿ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಜನರಿಗೆ ಅವ್ರ ಬಗ್ಗೆ ಒಂದು ಗೌರವ ಕಡಿಮೆ ಆಗುತ್ತೆ. ಅದರಲ್ಲೂ ನಾನು ಓದಿರೋ ಚರಿತ್ರೆ ಪ್ರಕಾರದಲ್ಲಿ ಮೊದಲ ಎರಡು ಮೂರು ವರ್ಷ ಮೈಸೂರು ಮಹಾರಾಜರ ಪರವಾಗಿಯೇ ಅವರು ಇದ್ದು, ಯಾಕಂದ್ರೆ ಅವ್ರ ತಂದೆ ಹೈದರಾಲಿನೂ ಸಹ ಮೈಸೂರು ಮಹಾರಾಜರನ್ನ ವಿರೋಧ ಮಾಡ್ತಾ ಇರಲಿಲ್ಲ.
ಹಾಗಾಗಿ ಇವರೊಂದು ಪ್ರಾರಂಭದ ಒಂದು ಎರಡು ಮೂರು ವರ್ಷ ಆ ರೀ ಆ ರೀತಿಯಲ್ಲೇ ನಡ್ಕೊಂಡ್ರು. ಆ ನಂತರದ ಸುಮಾರೊಂದು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ ಏನಿತ್ತು ಅದು ಬರೀ ಮತಾಂತರ, ಯುದ್ಧ, ಗಲಭೆ, ಗೋ ಈ ಥರ ಗೋಜಲುಗಳಲ್ಲೇ ಇದ್ದರೆ ಹೊರತು ಈ ರೀತಿಯಾಗಿ ಜನೋಪಕಾರಿಯಾದಂತಹ ಕೆಲಸ ಮಾಡಿದ್ದಾರೆ ಅಂತನ್ನುವಂಥದ್ದು ನಾನು ಓದಿದಂತಹ ಚರಿತ್ರೆಯಲ್ಲಿ ಎಲ್ಲೂ ಕಂಡು ಬಂದಿಲ್ಲ. ಕೃಷ್ಣರಾಜ ಸಾಗರ ಜಲಾಶಯ ನಿರ್ಮಾಣ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ, ಮೂವತ್ತೊಂದರಲ್ಲಿ ಅದನ್ನು ಮುಗೀತು ಅನ್ನೋದನ್ನು ನಾವು ನೋಡ್ತೀವಿ. ಅದಕ್ಕೆ ಆ ಟೈಮಲ್ಲಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅದಕ್ಕೆ ತಮ್ಮ ಸಾಕಷ್ಟು ಕೊಡುಗೆಯನ್ನು ಕೊಟ್ಟರು. ದಿವಾನ್ ವಿಶ್ವೇಶ್ವರಯ್ಯನವರು ಅದಕ್ಕೆ ಸಾಕಷ್ಟು ಶ್ರಮವನ್ನು ಪಟ್ಟರು. ಅರಮನೆಯಲ್ಲಿದ್ದಂತಹ ಒಡವೆಗಳನ್ನು ಮಾರಾಟ ಮಾಡಿ ಆ ದುಡ್ಡನ್ನು ಕೊಟ್ಟರು ಅನ್ನೋದೆಲ್ಲ ನಾವು ಕೇಳಿದ್ವಿ. ಹಾಗಾಗಿ ಮೈಸೂರು ಮಹಾರಾಜರು ಅಂತ ಹೇಳಿದ್ರೆ ಈ ರೀತಿಯಾದಂತಹ ಒಂದು ಇಮೇಜ್ ಜನರಲ್ಲಿ ಇದೆ. ಅಂತಹ ಒಂದು ಸನ್ನಿವೇಶದಲ್ಲಿ ಇತಿಹಾಸದ ಹಳೆ ಇತಿಹಾಸವನ್ನು, ಗೊತ್ತಿಲ್ಲದೆ ಇರೋ ಇತಿಹಾಸವನ್ನು ಆರೋಪ ಮಾಡೋದು ಅಂತ ಹೇಳ್ತೀವಿ ನಾವು ಆ ಥರದಲ್ಲಿ. ಆ ರೀತಿಯಾಗಿ ಅವ್ರು ಹಾಗೆ ಮಾಡಿದ್ರು, ಅವರೇ ಅಡಿಗಲ್ಲು ಹಾಕಿದ್ರು. ಬೇಕು, ದಾಖಲೆ ಬೇಕು. ಚರಿತ್ರೆ ಯಾವಾಗಲೂ ದಾಖಲೆಗಳನ್ನು ಕೇಳುತ್ತೆ. ಈಗ ನಾನು ಮಾತಾಡ್ತಿರುವಂಥದ್ದು ದಾಖಲೆಗಳ ಆಧಾರದ ಮೇಲೇ ಮಾತಾಡ್ತಾ ಇರುವಂಥದ್ದು. ಹಾಗಿರುವಾಗ ದಾಖಲೆಯೇ ಇಲ್ಲದ ವಿಷಯದ ಬಗ್ಗೆ ನಾವು ಯಾರನ್ನೋ ಮೆಚ್ಚಕ್ಕೋಸ್ಕರ ಆ ರೀತಿಯಾಗಿ ಹೇಳುವಂಥದ್ದು ತಪ್ಪಾಗತ್ತೆ. ದಾಖಲೆಯನ್ನು ತೋರಿಸಿ ಹೇಳಿದ್ರೆ ಅದ್ರ ಬಗ್ಗೆ ನಂಬುವಂಥ ಪ್ರಯತ್ನವನ್ನು ಮಾಡಬಹುದು.
ಸರ್, ಈಗ ಕ್ಷಮೆ ಕೇಳಬೇಕು, ಮೈಸೂರು ರಾಜಮನೆತನದ ಬಳಿ ಮಹದೇವಪ್ಪನವರು ಕ್ಷಮೆ ಕೇಳಬೇಕು ಅಂತೇಳಿ, ಯಾಕಂದ್ರೆ ಪದೇ ಪದೇ ರಾಜಮನೆತನದ ವಿಚಾರದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮೊನ್ನೆ ಅಷ್ಟೇ ಒಂದು ಹೇಳಿಕೆ ಕೊಟ್ಟಿದ್ರು, ಇದೀಗ ಸಚಿವರು ಆಗಿರ್ತಕ್ಕಂಥ ಮಹದೇವಪ್ಪನವರು ಕ್ಷಮೆ ಕೇಳಬೇಕು ಅನ್ನುವಂಥ ಒಂದು ಕೂಗು ಎದ್ದಿದೆ. ಸರ್, ನಿಮ್ಮ ಅಭಿಪ್ರಾಯ ಏನು ಅಂತ?
ಅಲ್ಲ, ಕ್ಷಮೆ ಕೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಮನಸ್ಸಿನಲ್ಲಿ ಇದೊಂದು ಬಂದುಬಿಟ್ಟಿದೆಯಲ್ಲ, tipu ಸುಲ್ತಾನ್ ಇಷ್ಟೆಲ್ಲ ಮಾಡಿದ್ದು ಅಂತ, ಅದನ್ನು ಅವರು ಮೊದಲು ಪರಿಹಾರ ಮಾಡಿಕೊಳ್ಳಿ. ಅದನ್ನು ಅದನ್ನು ಮಾಡ್ಕೊಳ್ಬೇಕಾದ್ರೆ ನಾನು ಹೇಳಿದ್ದು ತಪ್ಪು ಅಂತ ಅವ್ರಿಗನ್ಸಿದ್ರೆ ತಪ್ಪು ಒಪ್ಪಿಗೆಯನ್ನು ಹೇಳಬೇಕು. ದೊಡ್ಡ ತಪ್ಪೇನಲ್ಲ, ನಾವು ತಪ್ಪು ಅಂತ ಹೇಳಿದಾಗ ಅದನ್ನು ತಪ್ಪು ತಪ್ಪಾಗಿ ಹೇಳಿದ್ದೀನಿ ಅಂತನ್ನುವಂಥದ್ದನ್ನು ಹೇಳ್ಕೊಳ್ಳೋವಂಥದ್ದು ಅದು ದೊಡ್ಡ ಗುಣವೇ ಹೊರತು ಅದು ತಪ್ಪೇನು ಆಗೋದಿಲ್ಲ. ಆ ರೀತಿಯಾಗಿ ಈ ಥರ ಆಗ್ತಾ ಇದೆ. ಮೈಸೂರಿನಲ್ಲಿ ಕಾಂಟ್ರವರ್ಸಿಗಳು ಬೆಳೀತಾ ಇದೆ, ಮಹಾರಾಜರ ವಿರುದ್ಧ ಮಾತಾಡೋದನ್ನು ಮೈಸೂರು ಜನ ಇಷ್ಟಪಡೋದಿಲ್ಲ ಅಂತಂದಾಗ ನಾನು ನನಗೆ ಗೊತ್ತಿದ್ದಂಥ ವಿಷಯವನ್ನು ಹೇಳಿದ್ದೀನಿ, ಅದು ಸರಿಯಲ್ಲ ಅಂತಂದರೆ ಅದನ್ನು ತಿದ್ದುಕೊಳ್ಳೋಕೆ ನಾನು ತಯಾರಾಗಿದ್ದೀನಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರೆ ಈ ವಿವಾದಗಳು ಅಲ್ಲಿಗೆ ಅಂತ್ಯ ಆಗುತ್ತೆ.
Thank you sir. Yes, ಇದಿಷ್ಟು ಇತಿಹಾಸ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ರಂಗನಾಥ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega news, ಮೈಸೂರು.
ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಟಿಪ್ಪು ಜಯಂತಿ ಸಾಕಷ್ಟು ವಿವಾದವನ್ನ ಪಡೆದುಕೊಂಡಿತ್ತು. ಅದಾದ ನಂತರ ಹತ್ತು ವರ್ಷದ ಬಳಿಕ ಎರಡು ಸಾವಿರದ ಇಪ್ಪತ್ತ ಮೂರು ಮತ್ತೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗ ಕೂಡ ಟಿಪ್ಪು ಹೆಸರು ವಿವಾದಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಒಂದು ಕಡೆ ಎಚ್ ಸಿ ಮಹದೇವಪ್ಪನವರು ಹೇಳಿಕೆಯನ್ನ ಕೊಟ್ಟರು. ಈಗ ಎಲ್ಲರೂ ಕೇಳ್ತಾ ಇದ್ದಾರೆ, ದಾಖಲೆ ಏನಿದೆ, tipu ಸುಲ್ತಾನ್ ಕೆ ಆರ್ ಎಸ್ಗೆ ಅಡಿಗಲ್ಲನ್ನು ಹಾಕಿದ್ದು ಅಂತ ಎಚ್ ಸಿ ಮಹದೇವಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏನು ದಾಖಲೆ ಇದೆ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇದೇ ಪ್ರಶ್ನೆಯನ್ನ ಇಟ್ಕೊಂಡು ಇವತ್ತಿನ ಚರ್ಚಾ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ.
ಅದಕ್ಕೂ ಮುನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಹಾಗಾದ್ರೆ ಅವ್ರು ಏನು ಮಾತನಾಡಿದ್ದಾರೆ ನೋಡ್ಕೊಂಬನ್ನಿ.
ಸಂದರ್ಭಗಳಲ್ಲಿ ಕೃಷ್ಣರಾಜ ಒಡೆಯರ್ ಅವರು ಮಹಾರಾಜರಿಗೆ ಅಪಮಾನ ಮಾಡ್ತಕ್ಕಂಥದ್ದನ್ನ ಈ ಕಾಂಗ್ರೆಸ್ನವ್ರು ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಎಚ್ ಸಿ ಮಹದೇವಪ್ಪನವ್ರು ನನ್ನ ಇತಿಹಾಸದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಒಂದು ಎಚ್ ಸಿ ಮಹದೇವಪ್ಪನವರು ಒಬ್ಬ ಹಿರಿಯರಿದ್ದಾರೆ, ಜವಾಬ್ದಾರಿಯುತ ಸಚಿವರಿದ್ದಾರೆ, ಅವ್ರಿಗೆ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. tipu sultan ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲೇ ಯುದ್ಧದಲ್ಲಿ ಸೋತ್ ಮೇಲೆ ಅವರ ಪ್ರಾಣವು ಕೂಡ ಕಳೆದುಕೊಳ್ತಾರೆ. ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ಕಟ್ಟಬೇಕು, ಇದು ಚಿಂತನೆ ಪ್ರಾರಂಭ ಆಗದೆ ಸಾವಿರದ ಒಂಬೈನೂರ ಎರಡರ ನಂತರದಲ್ಲಿ, ಅಂದ್ರೆ ಕೃಷ್ಣರಾಜ ಒಡೆಯರವರ ಬಂದ ನಂತರದಲ್ಲಿ. ಇಷ್ಟೆಲ್ಲ ಗೊತ್ತಿದ್ರೂ ಸಹ ಈ ರೀತಿ ಎಚ್ ಸಿ ಮಹದೇವಪ್ಪನವರು ಮಾತನಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರು ಎಲ್ಲದರಲ್ಲೂ ಕೂಡ ಮುಸಲ್ಮಾನರ ಓಲೈಕೆನೆ. ಅನೇಕ ಸಂದರ್ಭಗಳಲ್ಲಿ ಕೃಷ್ಣರಾಜ ಒಡೆಯರ್ ಅವರು ಮಹಾರಾಜರಿಗೆ ಅಪಮಾನ ಮಾಡ್ತಕ್ಕಂಥದ್ದನ್ನ ಈ ಕಾಂಗ್ರೆಸ್ನವ್ರು ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಎಚ್ ಸಿ ಮಹದೇವಪ್ಪನವರು ನನ್ನ ಇತಿಹಾಸದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಒಂದು ಎಚ್ ಸಿ ಮಹದೇವಪ್ಪನವರು ಒಬ್ಬ ಹಿರಿಯರಿದ್ದಾರೆ, ಜವಾಬ್ದಾರಿಯುತ ಸಚಿವರಿದ್ದಾರೆ, ಅವ್ರಿಗೆ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. tipu sultan ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲೇ ಯುದ್ಧದಲ್ಲಿ ಸೋತ್ ಮೇಲೆ ಅವರ ಪ್ರಾಣವು ಕೂಡ ಕಳೆದುಕೊಳ್ತಾರೆ. ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ಕಟ್ಟಬೇಕು, ಇದು ಚಿಂತನೆ ಪ್ರಾರಂಭ ಆಗದೆ ಸಾವಿರದ ಒಂಬೈನೂರ ಎರಡರ ನಂತರದಲ್ಲಿ, ಅಂದ್ರೆ ಕೃಷ್ಣರಾಜ ಒಡೆಯರವರ ಬಂದ ನಂತರದಲ್ಲಿ. ಇಷ್ಟೆಲ್ಲ ಗೊತ್ತಿದ್ರೂ ಸಹ ಈ ರೀತಿ ಎಚ್ ಸಿ ಮಹದೇವಪ್ಪನವರು ಮಾತನಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರು ಎಲ್ಲದರಲ್ಲೂ ಕೂಡ ಮುಸಲ್ಮಾನರ ಓಲೈಕೆನೆ. ಅನೇಕ ಸಂದರ್ಭ.
ಎಚ್ ಸಿ ಮಹದೇವಪ್ಪನವರ ಹೇಳಿಕೆಯ ನಂತರ ಪ್ರಶ್ನೆಗಳು ಹುಟ್ಕೊಂಡಿರುವಂಥದ್ದು ದಾಖಲೆ ಇದೆಯಾ ಅಂತ ಹೇಳಿ, ಜೊತೆಗೆ ದಿಕ್ಕನ್ನ ತಪ್ಪಿಸಿದ್ರಾ, ಮತ ಓಲೈಕೆಯನ್ನ ಮಾಡ್ತಾ ಇದ್ದಾರಾ, ಪದೇ ಪದೇ ಮೈಸೂರು ಅರಸರಿಗೆ ಅಪಮಾನವನ್ನ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಬಂದಿದೆ. ಮುಖ್ಯವಾಗಿ ದಾಖಲೆ ಬಗ್ಗೆ ಈಗ ಪ್ರಶ್ನೆ ಉದ್ಭವವಾಗಿದೆ. ಇದೇ ಪ್ರಶ್ನೆಯನ್ನ ಇಟ್ಕೊಂಡು ಇವತ್ತಿನ ಚರ್ಚಾ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಕಾಂಗ್ರೆಸ್ನ ಮುಖಂಡರಾಗಿರುವಂಥ ವಾಸುದೇವ ಮೂರ್ತಿಯವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಬಿಜೆಪಿ ವಕ್ತಾರರಾಗಿರುವಂಥ ಯದುಕುಮಾರ್ ಗೌಡರು ಕೂಡ ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಜೆ ಡಿ ಎಸ್ ವಕ್ತಾರರಾಗಿ ತಿಮ್ಮೇಗೌಡರು ನಮ್ಮ ಜೊತೆಲಿದ್ದಾರೆ. ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ಮುಖಂಡರ ಹೇಳಿಕೆಯನ್ನ ತೆಗೆದುಕೊಳ್ತೀನಿ. ಅದಕ್ಕೂ ಮೊದಲು ಬಿಜೆಪಿ ವಕ್ತಾರರ ಹೇಳಿಕೆ, ಅಂದರೆ ಈ ಹೇಳಿಕೆ ಬಗ್ಗೆ, ಅಂದರೆ ಎಚ್ ಸಿ ಮಹದೇವಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ರ ಅಲ್ವಾ, ಅದಕ್ಕೆ ಫಸ್ಟ್ ರಿಯಾಕ್ಷನ್ ಏನು ಅಂತ ಯದುಕುಮಾರ್ ಸರ್ ಏನು ಹೇಳ್ತೀರಿ?
ಸರ್, ಇದಕ್ಕೆ ಏನಂದರೆ ಇತಿಹಾಸ ಅರ್ಥಕೋಬೇಕಾಗಿರುವಂಥ ಜವಾಬ್ದಾರಿಯುತ ಸ್ಥಾನದಲ್ಲಿರೋರ್ದು ಮೊದಲನೇ ಕರ್ತವ್ಯ ಆಗುತ್ತೆ. ಯಾಕಂದರೆ ಅವರು ರಾಜ್ಯದ ಚುಕ್ಕಾಣಿ ಹಿಡಿಬೇಕಾದಾಗ ಇತಿಹಾಸದ ಬಗ್ಗೆ ಮಾತಾಡ್ತಾ ಇರಬೇಕಾದಾಗ, ಆದರೆ ಅದೇ ಭಾಗದ ಮೈಸೂರು ಭಾಗದ ಮೈಸೂರು ಚಾಮರಾಜ ಭಾಗದ ಶಾಸಕರಾಗಿರ್ಬೇಕಾದಾಗ ಒಂದು ಜವಾಬ್ದಾರಿ ಇರುತ್ತೆ ಸರ್.
ಹ್ಞೂ
ಈ ಥರ ಬೇಜವಾಬ್ದಾರಿಕೆ ಹೇಳಿಕೆ ಆ ಭಾಗದ ಆಡಳಿತ ಪಕ್ಷದ ನಾಯಕರಿಂದ ಹಲವಾರು ಬಾರಿ ಪ್ರತಿ ವಾರನೂ ಒಂದೊಂದು ಕಾಂಟ್ರವರ್ಸಿ ಥರ ಬರ್ತಾನೆ ಇದೆ ಅದಲ್ಲಿ. ಯಾಕೆಂದರೆ ಅವ್ರು ಅವ್ರು ಹೇಳಬೇಕಾಗತ್ತೆ, ನಿಮಗೆ ಆಯ್ಕೆ ಮಾಡಿರೋದು ಜನಪರ ಕೆಲಸ ಮಾಡಬೇಕು ಅಂತ, ಜನರ ಪರವಾಗಿ ಇರಬೇಕು ಅಂತ ಅಂದ್ಬಿಟ್ಟು ಒಂದು ರಾಜಮನೆತನ ಏನು ಹಳೆ ಮೈಸೂರು ಭಾಗದ ರಾಜಮನೆತನ ಯಾವ ಜನರಿಗಾಗಿ ತನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಡೀ ಒಂದು ರಾಜ್ಯಕ್ಕೆ ಪ್ರಾತಸ್ಮರಣೀಯರು, ಯಾವುದು ಬಡ ಜನರಿಗಾಗ್ಬೋದು, ಬೇರೆ ಬೇರೆ ಎಲ್ಲ ಜನರ ಒಂದು ಇದು ಕೇಳಿಗೆಗಾಗಿ ಕಷ್ಟಪಟ್ಟವರು, ಇದನ್ನ ಅವರ ಒಂದು ಇದನ್ನು ಕ ಕೆಲಸಗಳನ್ನು ನಾವು ಶ್ಲಾಘಿಸ್ಬೇಕು. ಇವತ್ತು ಕೂಡ ಇಷ್ಟೇ ವರ್ಷಗಳಾದರೂ ಕೂಡ ಜನ ಅವ್ರನ್ನ ನೀರು ಕುಡಿತಾ ಇರಬೇಕಾದ ಕರ್ನಾಟಕದ ಹಳೆ ಮೈಸೂರಿನ ಭಾಗ ನೀರು ಕುಡಿತಾ ಇರಬೇಕು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ರಾಜಋಷಿ ಅಂತ ಹೇಳ್ಕೊಂಡು ಅವರು ಅದನ್ನ ಪ್ರಾತಸ್ಮರಣೀಯವಾಗಿ ನೆನೆಸ್ಕೊಂತಾ ಇರುವಂಥದ್ದು. ಇಂಥದ್ದಲ್ಲಿ ಇವ್ರಿಗೆ ಯಾವ ಇತಿಹಾಸ ಸರ್? ಅದಲ್ಲಿ ಇತಿಹಾಸ ಓದಿ ಕಲ್ತಿ ಬಂದಿರೋರಿಗೆ ಇಷ್ಟು ವರ್ಷ ಆದಮೇಲೆ ಇವ್ರು ಹೊಸ ಇತಿಹಾಸ ಬರೆಯಕ್ಕೆ ಹೋಗ್ತಾ ಇದ್ದಾರೆ. ಯಾರನ್ನ ಓಲೈಸಕ್ಕಾಗಿ, ಯಾರನ್ನ ಇದು ಮಾಡೋಕ್ಕಾಗಿ, ಒಬ್ಬ ಮತಾಂಧನ ಓಲೈಸಕ್ಕಾಗಿ ಈ ಥರ ಮಾಡ್ತಾ ಇದ್ದೀರಾ? ಅದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಬರ್ತಾ ಇರುತ್ತೋ ಸರ್, ಮತಾಂಧ ಈ ಈ ಒಂದು ಜನಾಂಗದಲ್ಲಿ ಯಾವುದೇ ಆದಂಥ ಜಯಂತಿ ಮಾಡುವಂಥದ್ದು ಇಲ್ಲ. ಯಾವುದಾದ್ರೂ tipu sultan ಬೇರೆ ಒಂದು ಸಮುದಾಯದ ಜಯಂತಿ ಮಾಡೋದಂತ ತಾವೆಲ್ಲರೂ ಕೇಳಿದಿರ ಸರ್? ಅದಲ್ಲಿ ಇಲ್ವಲ್ಲ.
ಹ್ಞೂ ಹ್ಞೂ
ಈ ಸರ್ಕಾರ ಹಿಂದಿನ ಅವಧಿಯಲ್ಲಿ ಬಂದಾಗ ಕೂಡ ಕೋಮದಳ್ಳೂರಿನ ಎಬ್ಬಿಸಿ ಟಿಪ್ಪು ಜಯಂತಿನ ಶುರು ಮಾಡಿದಂಥದ್ದು, ಅದರಿಂದ ಎಷ್ಟೋ ಜನಕ್ಕೆ ಹಾನಿಯಾಗಿದಂಥದ್ದು, ಪ್ರಾಣ ಆಗಿದೆ ಹಾನಿ ನೋಡಿದ್ದೀವಿ.
ಓಕೆ
ಈಗ ಅವ್ರಿಗೆ ಹೇಳ್ತಾ ಇರುವಂಥದ್ದು, ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಡೆಯರ್ಗಿಂತ ದೊಡ್ಡ ಸಮ ಏನ್ ಮಾಡಿದ್ದೀರಾ ನೀವು ಮೈಸೂರಿಗೆ?
ಹ್ಞೂ
ಹೇಳ್ಬೇಕಲ್ಲ ಮೈಸೂರಿಗೆ ಏನ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ನೀವು ಮೈಸೂರು ಮಹಾರಾಜರು ಕಟ್ಟಿಸಿದ ಕಾಲೇಜಲ್ಲೇ ಓದ್ಬಿಟ್ಟು ಅವ್ರ ವಿರುದ್ಧನೇ ಮಾತಾಡುವಂಥದ್ದು, ಅದು ಆಕಾಶಕ್ಕೆ ಉಗಿಯುವಂಥದ್ದು. ಆಕಾಶಕ್ಕೆ ಉಗಿದ್ರೆ ನಿಮ್ಮ ಮೇಲೆ ಬರುವಂಥದ್ದು. ಯಾವ ಇತಿಹಾಸ ಮಾತಾಡ್ತಾ ಇದ್ದೀರಾ ನೀವು? ಯಾವ ಇದಕ್ಕೆ ಮಾತಾಡ್ತಾ ಇದ್ದೀರಾ? ಇದು ಬಂದ್ಬಿಟ್ಟು ತಾವು ಹೇಳ್ದಂಗೆ ಅನೇಕ ಬಾರಿ ಉಲ್ಲೇಖ ಮಾಡಿದ್ದೀರಾ. ಆ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದಲ್ಲಿ ಟಿಪ್ಪು ಮಾಡಿದ ಟಿಪ್ಪು ಮಾಡಿದ ಅವಾಗ ಅಣೆಕಟ್ಟು ಬಗ್ಗೆ ಏನಾದ್ರು ಇತ್ತಾ?
ಹ್ಞೂ
ಅವಾಗ ಇದ್ರ ಬಗ್ಗೆ ಇತ್ತ? ತನ್ನ ಸಂಸ್ಥಾನವನ್ನು ಸರ್, ಕೊನೆಯದಾಗ ತನ್ನ ಸಂಸ್ಥಾನವನ್ನು ಉಳಿಸ್ಕೊಳಕ್ಕಾಗದೆ ತನ್ನ ಮಕ್ಕಳನ್ನ ರಾಜ್ಯನ ಒತ್ತೆ ಇಟ್ಟಿದ್ದಂತವನು ಒಂದು ಕಟ್ಟೆ ಕಟ್ಟಕ್ಕೆ ಹೋಗ್ತಾನೆ ಸರ್ ಅದಲ್ಲಿ.
ಓಕೆ ಹ್ಞೂ ಓಕೆ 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 ನಿಮ್ಮ ಪಾಯಿಂಟ್ ತಗೊಂಡೆ. ಓಕೆ, ಹೊಸ ಇತಿಹಾಸವನ್ನು ಬರೀಲಿಕ್ಕೆ ಕಾಂಗ್ರೆಸ್ ನಾಯಕರು ಹೊರಟಿದ್ದಾರೆ ಅನ್ನೋದು ನಿಮ್ಮ ಪಾಯಿಂಟ್, ಅದು ತಗೊಂಡು ಮಾತಾಡ್ತೀನಿ ಅದ್ರ ಬಗ್ಗೆ. ತಿಮ್ಮೇಗೌಡ ಸರ್, ಏನು ಹೇಳ್ತೀರಿ ಎಚ್ ಸಿ ಮಹದೇವಪ್ಪನವರ ಹೇಳಿಕೆ?
ನೋಡಿ, ನಾವು ಇತ್ತೀಚೆಗೆ ಗಮನಿಸ್ತಾ ಇದ್ದರೆ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರು ಹಾಗೂ ಕೇಂದ್ರ ಮಟ್ಟದ ಕಾಂಗ್ರೆಸ್ ನಾಯಕರು ಅವರ ಹೇಳಿಕೆಗಳನ್ನು ಯಾಕೆ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದೇ ಅರ್ಥವಾಗದಂತಹ ಒಂದು ವಿಷಯ ಆಗಿದೆ.
ಹ್ಞೂ
ಜನರ ಮನಸ್ಸನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು.
ಹ್ಞೂ
ಇವರು ಉದಾಹರಣೆಗೆ ನೋಡಿ, ಸನ್ಮಾನ್ಯ ಯತೀಂದ್ರ ಅವರು ಅವರು ನೋಡಿ ಎಷ್ಟು ಈಸಿಯಾಗಿ ಹೇಳ್ಬಿಟ್ರು, ನಮ್ಮ ತಂದೆ ಶ್ರೀಕೃಷ್ಣ ಒಡೆಯರ್ ನಾಲ್ವಡಿ ಒಡೆಯರ್ಗಿಂತನೂ ಜಾಸ್ತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಹೋಲಿಕೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದು ಯಾವ ಇದಕ್ಕೂ ಸಾಧ್ಯನೇ ಆಗಲ್ಲ ಸರ್.
ಹ್ಞೂ
ಯಾಕೆಂದರೆ ಅವರು ಕೃಷ್ಣರಾಜ ಒಡೆಯರ್ ಕಂಡಂತಹ ಮಾಡಿದಂತಹ ಅಭೂತ್ ಅಭೂತಪೂರ್ವವಾದಂಥ ಕೆಲಸಗಳಿದಾವಲ್ಲ ಸರ್, ಇವತ್ತು ಜನಸಾಮಾನ್ಯ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮ ಇವತ್ತು ನಾವೇನಾದರೂ ಕರ್ನಾಟಕದಲ್ಲಿ ಒಂದು ಎಷ್ಟೋ ಜನಗಳ ಜೀವನ ಅಸನ್ಮುಖರಾಗಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಕೃಷ್ಣರಾಜೇಂದ್ರ ಒಡೆಯರ್ ಸರ್, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು.
ಹ್ಮ್ ಹ್ಮ್
ಅವ್ರ ಬಗ್ಗೆ ಇವರು ಇವರು ಇವ್ರ ತಂದೆ ಅಭಿವೃದ್ಧಿಗಳನ್ನ ಹೊಗಳಿ ಬೇಡ ಅಂತೇಳಿ ಅದ್ರ ಜೊತೆಗೆ ಮೂಡನೂ ಕೂಡ ಹೊಗಳ್ಕೊಳ್ಳಿ, ಹಿಂಗೆಲ್ಲ ಮಾಡಿ ನಾವು ಸೈಟ್ ವಾಪಸ್ ಕೊಟ್ಟಿದ್ದು ಅದು ಹೊಗಳ್ಕೊಳ್ಳಿ.
ಓಕೆ. ಹ್ಮ್ ಹ್ಮ್
ಆದರೆ ಈ ರೀತಿಯಾದಂತಹ ಅವರ ಒಂದು ಪುಣ್ಯ ಸ್ಮರಣೆ ದಿವಸ ಅವಾಗ ಸಾರಿ ಯತೀಂದ್ರ ಅವರು ಆ ಟೈಮಲ್ಲಿ ಹೇಳ್ತಕ್ಕಂಥದ್ದು.
ಹ್ಮ್
ಈಗ ಪುಣ್ಯ ಸ್ಮರಣೆ ದಿವಸ ಎಚ್ ಸಿ ಮಹದೇವಪ್ಪನವರು ಸನ್ಮಾನ್ಯ ಸಚಿವರಾಗಿದ್ದಾರೆ, ಅವರು ಕೂಡ ಹಿರಿಯವರಿದ್ದಾರೆ ಮತ್ತು ಕಾಂಗ್ರೆಸ್ಸಲ್ಲಿ ಕೂಡ ಅವರು ಒಂದು ಹಳೆ ಒಂದು ಏನು ಮುತ್ಸದ್ದಿತನ ಇದೆ.
ಹ್ಮ್
ಆದರೆ ಅವರು ಕೂಡ ಅವ್ರು ಹೇಳಿದ್ದನ್ನು ಕಣ್ಸೋದು ಬಿಟ್ಟು ಇವರೇ ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತಂದರೆ ಇದಕ್ಕೆ ಯಾವ ರೀತಿ ನಾವು ವಿಶ್ಲೇಷಣೆ ಮಾಡಬೇಕನ್ನೋದೇ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಓಕೆ.
ಅವರು ಟಿಪ್ಪು ಸುಲ್ತಾನನ ಹೊಗಳ್ಕೊಳ್ಳಿ, ಬೇಡ ಅಂತ ನಾವು ಹೇಳೋದಿಲ್ಲ, ಯಾರನ್ನ ಬೇಕಾದ್ರೂ ಹೊಗಳ್ಕೊಳ್ಳಿ, ಯಾರನ್ನ ಬೇಕಾದ್ರೂ ಓಲೈಸ್ಕೊಳ್ಳಿ, ಯಾರಿಂದ ಬೇಕಾದ್ರೂ ಚಪ್ಪಾಳೆ ಗಿಡಿಸ್ಕೊಳ್ಳಿ, ಆದರೆ ಇವರು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರನ್ನು ಈ ರೀತಿಯಾಗಿ ಒಂದು ಹೇಳಿಕೆ ಕೊಡ್ತಾರೆ ಅಂತಂದರೆ ಇದು ಯಾರು ನಮ್ಮ ಬರೀ ಮೈಸೂರು ಭಾಗದ ಜನ ಅಲ್ಲ, ಕರ್ನಾಟಕದ ಜನರು ಕೂಡ ಒಪ್ಪೋದಿಲ್ಲ ಸರ್.
ಹ್ಮ್ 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 ಓಕೆ ಓಕೆ.
ಯಾಕೆಂದರೆ ಇದರಲ್ಲಿ ನೋಡಿ ಇತಿಹಾಸ ನೋಡಿ, ಸನ್ಮಾನ್ಯ ರಂಗನಾಥ್ ಸಾಹೇಬ್ರು ಹೇಳ್ತಾ ಇದ್ರು ಇತಿಹಾಸವನ್ನು ಫಸ್ಟ್ ತಿಳ್ಕೊಂಡು ಮಾತಾಡಬೇಕು ಅಂತೇಳಿ.
ಹ್ಮ್ ಹ್ಮ್
ಇವರು ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಮಾಡಿದ್ದಾರೆ ಟಿಪ್ಪು ಸುಲ್ತಾನ್ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ.
ಹ್ಮ್
ಜೊತೆಗೆ ನಮ್ಮ ಕೆ ಆರ್ ಎಸ್ ಕಟ್ಟಿದ್ದು ಯಾವಾಗ, ಅದು ಚಿಂತನೆ ನಡೆದಿದ್ದು ಯಾವಾಗ, ಅದಕ್ಕೆ ಏನೇನೆಲ್ಲ ಸನ್ಮಾನ್ಯ ಕೃಷ್ಣರಾಜೇಂದ್ರ ಒಡೆಯವರು ಕಷ್ಟಪಟ್ಟರು, ಅವ್ರ ಮನೆಯಿಂದ ಹಣ ಆರ್ಥಿಕವಾಗಿ ಎಷ್ಟು ಸಂಪ ಕಷ್ಟ ಇದ್ದಾಗ ಏನೇನೆಲ್ಲ ಒಡ ಒಡವೆಗಳನ್ನು ಇಟ್ಟಿದ್ದು ಎಲ್ಲರಿಗೂ ಇತಿಹಾಸ ಇದೆ, ಅದು ಕೂಡ ನಾವು ಕೂಡ ನೋಡಿದ್ದೀವಿ, ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಈ ರೀತಿಯಾದ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಯಾಕೆ ಈ ರೀತಿ ಹೇಳ್ತಾರೆ ಗೊತ್ತಿಲ್ಲ.
ಓಕೆ.
ಒಂದು ಲಾಸ್ಟ್ ಟೈಮು ನನ್ನ ಮಿತ್ರ ಹೇಳಿದಾಗೆ ಎರಡು ಸಾವಿರದ ಹದಿಮೂರರಲ್ಲಿ ಟಿಪ್ಪು ಜಯಂತಿ ಮಾಡಿ ಅವಾಗ ರಾಜ್ಯದಲ್ಲಿ ರಾಮಣ್ಣ ಮಾಡಿದ್ರು. ಇವಾಗಲೂ ಕೂಡ ಇವಾಗ ಪ್ರತಿಯೊಂದು ಹೇಳಿಕೆಗಳನ್ನು ಅವ್ರ ಅಭಿ ನಮ್ಮ ಕರ್ನಾಟಕದ ಜನಗಳು ಜನರ ಒಂದು ಸಮಸ್ಯೆಗಳನ್ನ ಯಾರು ಕೇಳಲಿಕ್ಕೆ ರೆಡಿ ಇಲ್ಲದೇ ಕಾಂಗ್ರೆಸ್ ನಾಯಕರು ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಜೊತೆಗೆ ಕೇಂದ್ರ ನಾಯಕರು ಸನ್ಮಾನ್ಯ ವಿರೋಧ ಪಕ್ಷದಿರ್ತಕ್ಕಂಥ ರಾಹುಲ್ ಗಾಂಧಿ ಹೇಳಿಕೆ ನೋಡಿದ್ರೆ ನಮ್ಮ ದೇಶದ ನಾ ಹಾಂ.
ಹ್ಮ್ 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 ಇಲ್ಲ ಇಲ್ಲ ಅದ್ರ ಬಗ್ಗೆ ಮಾತನಾಡೋಣ, ಒಂದು ಬ್ರೇಕ್ ತಗೊಂಡು ಮಾತಾಡೋಣ. ಕ ವೀಕ್ಷಕರೇ, ಕಾಂಗ್ರೆಸ್ ವಕ್ತಾರರ ಅಭಿಪ್ರಾಯವನ್ನು ಕೂಡ ಪಡೆಯೋಣ. ಅದಕ್ಕೂ ಮುನ್ನ ಸಣ್ಣ ಬ್ರೇಕ್. ಕಾರಣ ಏನು ಅಂತ ಹೇಳಿದ್ರೆ,